ಹಾಯ್ ಎಲ್ರಿಗೂ ನಮಸ್ಕಾರ. ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಪ್ರಥಮ ಶ್ಲೋಕಕ್ಕೆ ನಿಮ್ಮೆಲ್ರಿಗೂ ಸುಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಬಗ್ಗೆ ಹೇಳಿದ್ವಿ. ಈಗ ಹದಿನೆಂಟು ಅಧ್ಯಾಯಗಳ ಏಳುನೂರು ಶ್ಲೋಕಗಳ ಅರ್ಥವನ್ನು ನಿಮಗಾಗಿ ಎಪಿಸೋಡ್ ಲೆಕ್ಕದಲ್ಲಿ ತರ್ತಾ ಇದ್ದೇವೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಕುರುಕ್ಷೇತ್ರ ರಣರಂಗದಲ್ಲಿ ಪಾಂಡವರು ಏಳು ಅಕ್ಷೋಹಿಣಿ ಸೈನ್ಯ, ಅಂದರೆ ಒಂದು ಅಕ್ಷೋಹಿಣಿ ಸೈನ್ಯಕ್ಕೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ರಥಗಳು, ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ಆನೆ, ಅರವತ್ತೈದು ಸಾವಿರದ ಆರುನೂರ ಹತ್ತು ಕುದುರೆಗಳು ಹಾಗೂ ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಜನರ ಕಾಲ್ದಳಕ್ಕೆ ಒಂದು ಅಕ್ಷೋಹಿಣಿ ಸೈನ್ಯ ಎಂದು ಕರೆಯುತ್ತಾರೆ. ಹೀಗೆ ಪಾಂಡವರು ಏಳು ಅಕ್ಷೋಹಿಣಿ ಸೈನ್ಯ ಮತ್ತು ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯವು ಎದುರು ಬದುರಾಗಿ ನಿಂತಿದೆ. ಇಡೀ ಸೇನಾ ಸಮೂಹವು ಮಹಾಸಾಗರದಂತೆ ಕಾಣುತ್ತಿದೆ. ಪ್ರಪಂಚದ ಎಲ್ಲ ರಾಜರುಗಳು ತಮ್ಮ ಸೈನ್ಯದ ಜೊತೆ ಒಂದೇ ಕಡೆ ಬಂದು ಸೇರಿದ್ದಾರೆ. ಆದರೆ ಕುರುಡನಾದಂತಹ ಧೃತರಾಷ್ಟ್ರನು ಹಸ್ತಿನಾಪುರದಲ್ಲಿ ಉಳಿಯಬೇಕಾಯಿತು. ಮಹರ್ಷಿ ವೇದವ್ಯಾಸರು ಧೃತರಾಷ್ಟ್ರನಿಗೆ ದಿವ್ಯದೃಷ್ಟಿಯನ್ನು ನೀಡಲು ಸಿದ್ಧರಿದ್ದರು. ದಿವ್ಯದೃಷ್ಟಿಯಿಂದ ಇಡೀ ಯುದ್ಧವನ್ನು ಮನೆಯಲ್ಲೇ ಕೂತು ವೀಕ್ಷಿಸಬಹುದಾಗಿತ್ತು. ಆದರೆ ಧೃತರಾಷ್ಟ್ರನು ತನ್ನ ಮಕ್ಕಳು ರಣರಂಗದಲ್ಲಿ ಮಡಿಯುವುದನ್ನು ಕಾಣಲು ಸಿದ್ಧವಿರಲಿಲ್ಲ. ಹಾಗಾಗಿ ವೇದವ್ಯಾಸರು ತನ್ನ ಶಿಷ್ಯನಾದ ಸಂಜಯನಿಗೆ ದಿವ್ಯದೃಷ್ಟಿಯನ್ನು ನೀಡಿ ಕುರುಕ್ಷೇತ್ರ ರಣರಂಗದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯನ್ನು ರಾಜ ಧೃತರಾಷ್ಟ್ರನಿಗೆ ವಿವರಿಸುವಂತೆ ತಿಳಿಸುತ್ತಾನೆ. ಧೃತರಾಷ್ಟ್ರನು ಸಂಜಯನಲ್ಲಿ ಕೇಳಿದ ಪ್ರಶ್ನೆಯೇ ಭಗವದ್ಗೀತೆಯ ಪ್ರಥಮ ಶ್ಲೋಕ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಃ ಮಮಕಾಃ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ. ಇದರ ಅನುವಾದ: ಧೃತರಾಷ್ಟ್ರನು ಕೇಳುತ್ತಾನೆ, ಏ ಸಂಜಯ, ಯುದ್ಧಾಪೇಕ್ಷೆಯಿಂದ ನನ್ನ ಮಕ್ಕಳು ಮತ್ತು ಪಾಂಡವರು ಧರ್ಮಕ್ಷೇತ್ರದಲ್ಲಿ ಸೇರಿದ ನಂತರ ಏನು ಮಾಡಿದರು ಎಂದು ಕೇಳುತ್ತಾನೆ. ಭಗವದ್ಗೀತೆಯನ್ನು ಕುರುಡನಾದಂತಹ ಧೃತರಾಷ್ಟ್ರನ ಪ್ರಶ್ನೆಯೊಂದಿಗೆ ಏಕೆ ಪ್ರಾರಂಭಿಸಲಾಯಿತು ಎಂಬ ಕುತೂಹಲ ನಮ್ಮನ್ನು ಕಾಡಬಹುದು. ಧೃತರಾಷ್ಟ್ರನಲ್ಲಿ ಇದ್ದಂಥ ಒಂದು ಉತ್ತಮ ಗುಣವೆಂದರೆ ಆತನು ಸಂಜಯನ ಮಾತುಗಳನ್ನು ಕೇಳುತ್ತಿದ್ದ. ಈ ಪ್ರಪಂಚದಲ್ಲಿ ಭಗವಂತನನ್ನು ಕಾಣಲು ಸಾಧ್ಯವಾಗದೇ ಇರುವಂತಹ ನಾವೆಲ್ಲರೂ ಒಂದು ರೀತಿಯಲ್ಲಿ ಕುರುಡರೇ. ನಮ್ಮೆಲ್ಲರಿಗೂ ಸಹ ಸಂಜಯನಂತಹ ಮಾರ್ಗದರ್ಶಕನ ಅಗತ್ಯವಿದೆ ಎಂಬುದು ತಿಳಿದುಕೊಳ್ಳಬೇಕಾಗುತ್ತದೆ. ಕಾಲ ಬಂದಾಗ ನಾವು ಎಲ್ಲವನ್ನೂ ತೊರೆದು ಹೋಗಬೇಕು. ವೇದವ್ಯಾಸರ ಅನುಗ್ರಹವನ್ನು ಪಡೆದಿರುವಂತಹ ಸಂಜಯನು ಕುರುಕ್ಷೇತ್ರದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯನ್ನು ಕಾಣುವಂತನಾಗಿದ್ದಾನೆ. ಇಂತಹ ಜ್ಞಾನ ಸಂಗಮವನ್ನು ಪಡೆದಂತಹ ವ್ಯಕ್ತಿಯು ಧೃತರಾಷ್ಟ್ರನ ರೀತಿಯಲ್ಲಿ ಕುರುಡನಾಗಿದ್ದರೂ ಸಹ ವಾಸ್ತವ ಅಂಶವನ್ನು ಅರ್ಥ ಮಾಡಿಕೊಳ್ಳಬಹುದು. ಹಾಗಾಗಿ ಸ್ನೇಹ ಎಂಬುದು ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮುಖ್ಯವಾಗಿರುತ್ತದೆ. ನೀವು ಜೀವನದಲ್ಲಿ ಯಶಸ್ಸು ಗಳಿಸಬೇಕೆಂದರೆ ಸಜ್ಜನರ ಸಂಘ ಬಹುಮುಖ್ಯ. ಇನ್ನು ಧೃತರಾಷ್ಟ್ರನೆಂದರೆ ರಾಜ್ಯದ ಸಿಂಹಾಸನಕ್ಕೆ ಅಂಟಿಕೊಂಡು ಬದುಕುತ್ತಿರುವ ವ್ಯಕ್ತಿ ಎಂದರ್ಥ. ನಾವು ಸಹ ಜೀವನದಲ್ಲಿ ಸಂಪತ್ತು ಅಂದರೆ ಹಣ, ಆಸ್ತಿ, ಅಂತಸ್ತುಗಳನ್ನು ಗಳಿಸಲು ಬಯಸುತ್ತೇವೆ. ಅಷ್ಟೇ ಅಲ್ಲ, ಗಳಿಸಿದ ಸಂಪತ್ತನ್ನು ನಮ್ಮಲ್ಲಿಯೇ ಉಳಿಸಿಕೊಳ್ಳಲು ಬಹಳಷ್ಟು ಪ್ರಯತ್ನ ಮಾಡುತ್ತೇವೆ. ಆದರೆ ಸಮಯ ಬಂದಾಗ ನಾವು ಎಲ್ಲವನ್ನೂ ತೊರೆದು ಹೋಗಬೇಕು ಎಂಬ ಕಟು ಸತ್ಯವನ್ನು ನಾವೆಲ್ಲರೂ ಮರೆತಿದ್ದೇವೆ. ಯಾವುದು ಕುರುಕ್ಷೇತ್ರ? ಮಹಾಭಾರತದ ಯುದ್ಧವು ನಡೆದ ಕುರುಕ್ಷೇತ್ರವು ಧರ್ಮಕ್ಷೇತ್ರವಾಗಿದೆ. ಇಂತಹ ಪುಣ್ಯಕ್ಷೇತ್ರವನ್ನು ದರ್ಶನ ಮಾಡುವುದರಿಂದಲೇ ಒಬ್ಬ ವ್ಯಕ್ತಿಯು ಪುಣ್ಯವನ್ನು ಸಂಪಾದಿಸಲು ಸಾಧ್ಯ. ಪ್ರಾಚೀನ ಕಾಲದಲ್ಲಿ ಭರತ ವಂಶದಲ್ಲಿ ಕುರು ಎಂಬ ಹೆಸರಿನ ರಾಜನಿದ್ದ. ಆತ ನಿರ್ಮಿಸಿದಂತಹ ಈ ಭೂಮಿಯನ್ನು ಕುರುಕ್ಷೇತ್ರ ಎಂದು ಕರೆಯಲಾಗಿದೆ. ಭಗವಾನ್ ಶ್ರೀಕೃಷ್ಣನು ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಅಧರ್ಮಿಗಳಾದ ದುರ್ಯೋಧನಂತಹವರನ್ನ ಬೆಳೆಯಲ್ಲಿ ಕಳೆಗಿಡಗಳನ್ನು ಕಿತ್ತ ಹಾಗೆ ಕಿತ್ತೆಸೆಯುತ್ತಾನೆ. ಧರ್ಮದ ಪರಿಪಾಲಕನಾದಂತಹ ರಾಜ ಯುಧಿಷ್ಠಿರನನ್ನು ಸಿಂಹಾಸನದಲ್ಲಿ ಪ್ರತಿಷ್ಠಾಪಿಸುತ್ತಾನೆ. ಧರ್ಮ ಸಂಸ್ಥಾಪಕನಾದಂತಹ ಭಗವಾನ್ ಶ್ರೀಕೃಷ್ಣನು ಸ್ವತಃ ಪಾಂಡವರ ಪಕ್ಷದಲ್ಲಿ ನಿಂತಿರುವುದರಿಂದ ಇಲ್ಲಿ ಕುರುಕ್ಷೇತ್ರವನ್ನು ಧರ್ಮಕ್ಷೇತ್ರ ಎಂದು ಕರೆದಿರುವುದು ಬಹಳ ಪ್ರಸ್ತುತವಾಗಿದೆ. ಧೃತರಾಷ್ಟ್ರನು ತನ್ನ ಮಕ್ಕಳನ್ನು ಪಾಂಡುವಿನ ಮಕ್ಕಳಿಂದ ದೂರ ಇಡಲು ಇಚ್ಛಿಸುತ್ತಾನೆ. ಇದು ಆತನ ಮಾತಿನಿಂದ ಬಹಳ ಸ್ಪಷ್ಟವಾಗಿ ಕಾಣುತ್ತದೆ. ಧೃತರಾಷ್ಟ್ರನ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳು ಎಲ್ಲರೂ ಸಹ ಕುರುವಂಶಕ್ಕೆ ಸೇರಿದವರೇ. ಆದರೆ ಧೃತರಾಷ್ಟ್ರನು ಪಾಂಡವರ ಮಕ್ಕಳನ್ನು ಕುರುವಂಶದಿಂದ ದೂರ ಇಡಲು ಪ್ರಯತ್ನಿಸುತ್ತಾನೆ. ಯುದ್ಧದ ಫಲಿತಾಂಶದ ಬಗ್ಗೆ ಧೃತರಾಷ್ಟ್ರನಿಗೆ ಅನುಮಾನವಿತ್ತ. ಕುರುಕ್ಷೇತ್ರ ರಣರಂಗದಲ್ಲಿ ಬಂದು ಸೇರಿರುವಂತಹ ಪ್ರತಿಯೊಬ್ಬ ಯೋಧನು ಯುದ್ಧಾಪೇಕ್ಷೆಯಿಂದಲೇ ಬಂದಿದ್ದಾನೆ ಎಂಬುದು ಧೃತರಾಷ್ಟ್ರನ ಮಾತಿನಿಂದಲೇ ಸ್ಪಷ್ಟವಾಗಿ ಕಾಣುತ್ತದೆ. ಆದರೂ ಧೃತರಾಷ್ಟ್ರನು ಯುದ್ಧದ ರಣರಂಗದಲ್ಲಿ ಏನು ನಡೆಯುತ್ತಿದೆ ಎಂದು ಕೇಳುವುದು ಯುದ್ಧದ ಫಲಿತಾಂಶದ ಬಗ್ಗೆ ಆತನಿಗಿರುವ ಸಂದೇಹವನ್ನು ಸೂಚಿಸುತ್ತದೆ. ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಅಧರ್ಮಿಗಳಾದಂತಹ ತನ್ನ ಮಕ್ಕಳು ವಿಜಯಿಗಳಾಗುತ್ತಾರೋ ಇಲ್ಲವೋ ಎಂಬಂತಹ ಅನುಮಾನವು ಆತನಿಗೆ ಮೊದಲಿನಿಂದಲೂ ಇತ್ತು. ಒಬ್ಬ ವ್ಯಕ್ತಿಗೆ ಮೃಷ್ಟಾನ್ನ ಭೋಜನವನ್ನು ನೀಡಿದ ನಂತರ ಆತನು ಏನು ಮಾಡುತ್ತಾನೆ ಎಂದು ಕೇಳುವುದು ಅಪ್ರಸ್ತುತ. ಊಟಕ್ಕೆ ಕುಳಿತವನು ಊಟ ಮಾಡುತ್ತಾನೆ ಎಂಬುದು ಸಹಜವಾಗಿಯೇ ಅರ್ಥವಾಗುತ್ತದೆ. ಅದೇ ರೀತಿಯಲ್ಲಿ ಯುದ್ಧಾಪೇಕ್ಷೆಯಿಂದ ಬಂದಂತಹ ಎಲ್ಲ ಯೋಧರು ಕೂಡ ಯುದ್ಧದಲ್ಲಿ ತೊಡಗಿದರು ಎಂಬುದು ಸಹಜವಾಗಿಯೇ ಅರ್ಥವಾಗುವಂತಹ ಮಾತು.
ಸಂಜಯನು ಧೃತರಾಷ್ಟ್ರನ ಮನಸ್ಸನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲವನಾಗಿದ್ದ. ಧೃತರಾಷ್ಟ್ರನಿಗೆ ತನ್ನ ಮಗನಾದಂತಹ ದುರ್ಯೋಧನನ ಮೇಲೆ ಕುರುಡು ಪ್ರೀತಿ. ದುರ್ಯೋಧನ ಮಾಡುತ್ತಿದ್ದಂತಹ ಪ್ರತಿಯೊಂದು ಅನ್ಯಾಯಕ್ಕೂ ಧೃತರಾಷ್ಟ್ರನು ಪ್ರತ್ಯಕ್ಷವಾಗಿಯೂ ಹಾಗೂ ಪರೋಕ್ಷವಾಗಿಯೂ ಬೆಂಬಲವಾಗಿ ನಿಲ್ಲುತ್ತಿದ್ದ.